ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ. ಸಂಜೆ ಆರು ಗಂಟೆ ಆಗ್ತಾ ಇದ್ದಂತೆ ಬಿಗ್ ಬಾಸ್ನ ಅದ್ಧೂರಿ ಫಿನಾಲೆ ಕಾರ್ಯಕ್ರಮ ಶುರುವಾಗುತ್ತೆ. ನಮಗೆ ನಿಮಗೆಲ್ಲ ಆರು ಗಂಟೆಯಿಂದ ಕಾರ್ಯಕ್ರಮ ವೀಕ್ಷಣೆಗೆ ಸಿಗ್ತಾ ಇದೆ. ಆದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದಲೇ ಬಿಗ್ ಬಾಸ್ ಫಿನಾಲೆ ಶೂಟಿಂಗ್ ಶುರುವಾಗಿದೆ. ಹೀಗಾಗಿ ಮೊದಲ ಇಬ್ಬರು ಸ್ಪರ್ಧಿಗಳು ಈಗಾಗಲೇ ಮನೆಯಿಂದ ಹೊರ ಹೋಗಿದ್ದಾರೆ. ಇಬ್ಬರು ಸ್ಪರ್ಧಿಗಳನ್ನ ಸುದೀಪ್ ಕಳಿಸ್ಕೊಟ್ಟಿದ್ದು. ಗ್ರ್ಯಾಂಡ್ ಫಿನಾಲೆ ಮೊದಲ ಎಲಿಮಿನೇಷನ್ ನೋಡಿ ಇಡೀ ಮನೆಯವರು ದಂಗಾಗಿದ್ದಾರೆ. ಯಾಕಂದ್ರೆ ಯಾವ ಸ್ಪರ್ಧಿ ಟಾಪ್ ತ್ರೀವರೆಗಾದ್ರೂ ಇರ್ತಾರೆ ಅಂದ್ಕೊಂಡಿದ್ರು ಅವರೇ ಹೊರ ಹೋಗಿ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇದು ಬಿಗ್ ಬಾಸ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಡೀತಾ ಇರೋ ಸಂಡೇ ಫಿನಾಲೆ. ಅಂದ್ರೆ ಒಂದೇ ದಿನಕ್ಕೆ ಸೀಮಿತವಾದ ಫಿನಾಲೆ. ಕನ್ನಡದಲ್ಲಿ ಒಟ್ಟು ಹನ್ನೊಂದು ಸೀಸನ್ಗಳು ಈಗಾಗಲೇ ಯಶಸ್ವಿಯಾಗಿ ಮುಗಿದಿದೆ. ಈ ಹನ್ನೊಂದು ಸೀಸನ್ಗಳಲ್ಲೂ ಯಾವತ್ತೂ ಭಾನುವಾರ ಒಂದೇ ದಿನ ಫಿನಾಲೆ ಮಾಡಿಲ್ಲ. ಶನಿವಾರ ಭಾನುವಾರ ಎರಡೂ ದಿನವೂ ಗ್ರ್ಯಾಂಡ್ ಫಿನಾಲೆ ನಡೆದಿತ್ತು. ಆದ್ರೆ ಸುದೀಪ್ ಅವರ ಕಾರಣಾಂತರಗಳಿಂದ ಶನಿವಾರ ಪ್ರೀ ಫಿನಾಲೆ ಮಾಡಿದ್ರು. ಹೀಗಾಗಿ ಎಲ್ಲಾ ಸ್ಪರ್ಧಿಗಳು ಭಾನುವಾರದವರೆಗೆ ಉಳಿದುಕೊಂಡಿದ್ರು. ಇಲ್ಲದೆ ಇದ್ದಿದ್ರೆ ನಿನ್ನೆ ಇಬ್ರು ಸ್ಪರ್ಧಿಗಳು ಹೊರ ಹೋಗಬೇಕಿತ್ತು. ಯಾಕಂದ್ರೆ ಇಷ್ಟು ಸೀಸನ್ನಲ್ಲಿ ಶನಿವಾರ ಭಾನುವಾರ ಎರಡೂ ದಿನವೂ ಫಿನಾಲೆ ನಡೀತಾ ಇದ್ದಿದ್ರಿಂದ ಶನಿವಾರವೇ ಇಬ್ರು ಸ್ಪರ್ಧಿಗಳನ್ನ ಹೊರ ಕಳಿಸ್ತಾ ಇದ್ರು. ಅವರಿಗೆ ಬಿಗ್ ಬಾಸ್ ಮನೆಯ ಯಾವ ಪಟ್ಟವೂ ಸಿಗ್ತಾ ಇರ್ಲಿಲ್ಲ. ಟಾಪ್ ಸಿಕ್ಸ್ ಸ್ಪರ್ಧಿ, ಟಾಪ್ ಫೈವ್ ಸ್ಪರ್ಧಿ ಅನ್ನೋದಷ್ಟೇ ಸಿಗ್ತಾ ಇತ್ತು. ಈ ಬಾರಿಯೂ ಇದೇ ಆಗಿದೆ. ಆದ್ರೆ ಒಂದು ದಿನ ಎಕ್ಸ್ಟ್ರಾ ಉಳ್ಕೊಂಡಿದ್ದಾರೆ ಅಷ್ಟೆ. ಇವತ್ತು ಫಿನಾಲೆ ಶುರುವಾಗ್ತಾ ಇದ್ದಂತೆ ಮೊದಲಿಗೆ ಮನರಂಜನಾ ಕಾರ್ಯಕ್ರಮಗಳು ಶುರುವಾಗುತ್ತೆ. ಹಳೆ ಸ್ಪರ್ಧಿಗಳ ಜೊತೆಗೆ ಹೊಸ ಸ್ಪರ್ಧಿಗಳ ಸಮಾಗಮವಾಗಲಿದೆ. ಬಳಿಕ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಪರ ಅವರವರ ಆಪ್ತರು ಡಾನ್ಸ್ ಪ್ರೋಗ್ರಾಂ ನೀಡಲಿದ್ದಾರೆ. ಇದೆಲ್ಲ ಆದ್ಮೇಲೆ ಒಂದಿಷ್ಟು ಟಾಸ್ಕ್ ನಡೆಯುತ್ತೆ. ಟಾಸ್ಕ್ ಅಂದ್ರೆ ಯಾವುದೇ ಕಾಂಪಿಟೇಷನ್ ಟಾಸ್ಕ್ ಅಲ್ಲ, ಎಲ್ಲವೂ ಫನ್ನಿ ಟಾಸ್ಕ್. ಇದು ಮುಗಿತಾ ಇದ್ದಂತೆ ಸೀದಾ ಎಲಿಮಿನೇಷನ್ ರೌಂಡ್ ಶುರುವಾಗುತ್ತೆ. ಟಾಪ್ ಸಿಕ್ಸ್ ಫಿನಾಲೆಯಲ್ಲಿ ಮೊದಲಿಗೆ ಹೋಗೋದ್ಯಾರು ಅನ್ನೋ ಪ್ರಕ್ರಿಯೆ ಶುರುವಾಗುತ್ತೆ.
ಇದರಲ್ಲಿ ಮೊದಲು ಹೋಗಿದ್ದೇ ಕಾವ್ಯ. ಕಾವ್ಯ ಅವರನ್ನ ಟಾಪ್ ಸಿಕ್ಸ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯಿಂದ ಕಳಿಸ್ಕೊಟ್ಟಿದ್ದಾರೆ. ನೂರ ಹನ್ನೆರಡು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದ ಕಾವ್ಯಾಗೆ ಬಿಗ್ ಬಾಸ್ ಮನೆ ಕಡೆಯಿಂದ ಒಂದಿಷ್ಟು ಗಿಫ್ಟ್ ಕೂಪನ್ ಜೊತೆಗೆ ನಗದು ಬಹುಮಾನವೂ ಸಿಕ್ಕಿದೆ. ಏನಿಲ್ಲ ಅಂದ್ರೂ ಎರಡೂವರೆಯಿಂದ ಮೂರು ಲಕ್ಷದವರೆಗೆ ನೀಡಿದ್ದಾರೆ. ಇದು ಕಾವ್ಯ ಅವರ ವಾರದ ಸಂಭಾವನೆ ಬಿಟ್ಟು ಸಿಕ್ಕಿರೋದು. ಇನ್ನು ಕಾವ್ಯ ಹೊರ ಹೋಗ್ತಾ ಇದ್ದಂತೆ ಅವರ ಜೊತೆಗೆ ಹೊರ ಹೋದ ಮತ್ತೊಬ್ಬ ಸ್ಪರ್ಧಿ ರಘು. ರಘು ಫಿನಾಲೆ ಟ್ರೋಫಿ ಗೆಲ್ಲದಿದ್ರು ಟಾಪ್ ಟೂನಲ್ಲಾದ್ರೂ ಬರ್ತೀನಿ ಅನ್ನೋ ಹೋಪ್ ಇತ್ತು. ಆದ್ರೆ ಅದು ಸಾಧ್ಯ ಆಗಲಿಲ್ಲ. ಟಾಪ್ ಟೂ ಬದಲಿಗೆ ಟಾಪ್ ಫೈವ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ರಘು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇದ್ದಂತೆ ಇನ್ನುಳಿದ ನಾಲ್ಕು ಸ್ಪರ್ಧಿಗಳಿಗೆ ನಡುಕ ಶುರುವಾಗಿದೆ. ಎಲ್ರೂ ಯಾವಾಗ ಹೋಗ್ತಾರೋ ಅನ್ನೋ ಆತಂಕ ಕಾಡ್ತಾ ಇದೆ. ರಘುಗೂ ಕೂಡ ಕಾವ್ಯಾರಂತೆ ಎರಡೂವರೆಯಿಂದ ಮೂರು ಲಕ್ಷದವರೆಗೆ ಪ್ರೈಸ್ ಸಿಕ್ಕಿದೆ. ವೇದಿಕೆ ಮೇಲೆ ಬರ್ತಾ ಇದ್ದಂತೆ ರಘು ಸಿಕ್ಕಾಪಟ್ಟೆ ಎಮೋಷನಲ್ ಆಗಿದ್ದಾರೆ. ಬಿಗ್ ಬಾಸ್ನಿಂದ ತಾವೇನು ಕಂಡ್ಕೊಂಡ್ರು ಅನ್ನೋದನ್ನ ಮನಬಿಚ್ಚಿ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಮಧ್ಯಾಹ್ನದವರೆಗೆ ಈ ಇಬ್ಬರು ಸ್ಪರ್ಧಿಗಳ ಎಲಿಮಿನೇಷನ್ ಆಗಿದೆ. ಹೀಗೆ ಒಬ್ಬೊಬ್ಬ ಸ್ಪರ್ಧಿಗಳನ್ನೇ ಈಗ ಹೊರಕಳಿಸಲಾಗ್ತಾ ಇದೆ. ಸದ್ಯದ ಮಟ್ಟಿಗೆ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಇಬ್ಬರು ಮಾತ್ರ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರೋದು. ಇವರ ಬಳಿಕ ಯಾರು ಹೊರ ಬರ್ತಾರೆ ಅನ್ನೋದನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇನ್ನೊಂದು ವಿಡಿಯೋ ಮೂಲಕ ತಿಳಿಸಿಕೊಡೋ ಕೆಲಸ ಮಾಡ್ತೀವಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.